Sachin Tendulkar cricket ಜಗತ್ತಿನ ಗ್ರೇಟೆಸ್ಟ್ ಬ್ಯಾಟ್ಸ್ಮನ್. 24 ವರ್ಷಗಳ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕರಿಯರ್ನಲ್ಲಿ ಮಾಸ್ಟರ್ ಬ್ಲಾಸ್ಟರ್ನ ಕೆಲ ಮೈಲುಗಲ್ಲುಗಳನ್ನು ಟಚ್ ಮಾಡೋದಕ್ಕೆ ಕೂಡ ಸಾಧ್ಯವಿಲ್ಲ. ಸಚಿನ್ ಏಕದಿನ ಕ್ರಿಕೆಟ್ನಲ್ಲಿ 18,000ಕ್ಕೂ ಅಧಿಕ ರನ್ ಮತ್ತು 49 ಶತಕ ಸಿಡಿಸಿದ್ದಾರೆ. ಇನ್ನು ಟೆಸ್ಟ್ನಲ್ಲಿ 15,000ಕ್ಕೂ ಹೆಚ್ಚು ರನ್ ಹಾಗೂ 51 ಶತಕ ಬಾರಿಸಿದ್ದಾರೆ. ಈ ದಾಖಲೆಗಳನ್ನು ಬ್ರೇಕ್ ಮಾಡುವುದು ಸುಲಭದ ಮಾತಲ್ಲ. ಆದ್ರೀಗ ಸಚಿನ್ರ ಟೆಸ್ಟ್ ರೆಕಾರ್ಡ್ಸ್ ಡೇಂಜರ್ ಝೋನ್ ತಲುಪಿದೆ. ಈ ಆಂಗ್ಲ ಬ್ಯಾಟ್ಸ್ಮನ್ ಸಚಿನ್ ದಾಖಲೆ ಬೇಟೆಯಾಡಲು ರೆಡಿಯಾಗಿದ್ದಾರೆ. ಅಷ್ಟಕ್ಕೂ ಆ ಆಂಗ್ಲ ಬ್ಯಾಟರ್ ಯಾರು ಅಂತ ಕೇಳಿದ್ರೆ ಜೋ ರೂಟ್. ಸದ್ಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಜೋ ರೂಟ್ರದ್ದೇ ಹವಾ. ಈ ಇಂಗ್ಲಿಷ್ ಬ್ಯಾಟ್ಸ್ಮನ್ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಅಕ್ಷರಶಃ ಆರ್ಭಟ ಮಾಡ್ತಾ ಇದ್ದಾರೆ. ಕ್ಲಾಸ್ ಬ್ಯಾಟಿಂಗ್ ಮೂಲಕ ಮಿಂಚುತ್ತಿದ್ದಾರೆ. ಪ್ರತಿ ಸರಣಿಯಲ್ಲೂ ಶತಕಗಳ ಬೇಟೆಯಾಡುತ್ತಿದ್ದಾರೆ. ಅದರಲ್ಲೂ ಕಳೆದ 4 ವರ್ಷಗಳಿಂದ ರೂಟ್ ಅಬ್ಬರ ಜೋರಾಗಿದೆ. ಇದಕ್ಕೆ ಈ ಅಂಕಿ ಅಂಶಗಳೇ ಸಾಕ್ಷಿ. 2012ರಲ್ಲಿ ಟೆಸ್ಟ್ ಕರಿಯರ್ ಆರಂಭಿಸಿದ ರೂಟ್ ಈವರೆಗೂ 240 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ್ದಾರೆ. ಒಟ್ಟು 30 ಶತಕ ಬಾರಿಸಿದ್ದು 12,027 ರನ್ ಕಲೆ ಹಾಕಿದ್ದಾರೆ. 2019ರವರೆಗೂ ಟೆಸ್ಟ್ನಲ್ಲಿ 15 ಶತಕ ಮಾತ್ರ ಸಿಡಿಸಿದ್ದ ರೂಟ್ ಕಳೆದ 4 ವರ್ಷಗಳಲ್ಲೇ 15 ಶತಕ ದಾಖಲಿಸಿದ್ದಾರೆ. ಈ 4 ವರ್ಷಗಳಲ್ಲಿ ರೂಟ್ ಬ್ಯಾಟಿಂಗ್ ಸರಾಸರಿಯಲ್ಲೂ ಭಾರಿ ಏರಿಕೆಯಾಗಿದೆ. ಇದರಿಂದ ಸಚಿನ್ ದಾಖಲೆಗಳನ್ನ ರೂಟ್ ಮುರಿಯಲಿದ್ದಾರೆ ಎನ್ನಲಾಗ್ತಾ ಇದೆ. ರೂಟ್ಗಿನ್ನು 33 ವರ್ಷ, ಫುಲ್ ಫಿಟ್ ಆಗಿರುವ ರೂಟ್ ಕನಿಷ್ಠ ಅಂದ್ರೂ ಇನ್ನು 4 ವರ್ಷ ಆಡಬಲ್ಲರು. ಸಚಿನ್ರ ಟೆಸ್ಟ್ ರನ್ ದಾಖಲೆ ಮುರಿಯಲು ಇನ್ನೂ ಕೂಡ 3894 ರನ್ಗಳು ಬೇಕು. ಶತಕಗಳ ದಾಖಲೆ ದಾಟಲು 20 ಶತಕ ಸಿಡಿಸಬೇಕು. ರೂಟ್ ಇದೇ ಫಾರ್ಮ್ ಮುಂದುವರಿಸಿದ್ರೆ ಈ 2 ರೆಕಾರ್ಡ್ ಬ್ರೇಕ್ ಮಾಡುವುದು ಅಸಾಧ್ಯವೇನಲ್ಲ. ಇನ್ನು ಆಸ್ಟ್ರೇಲಿಯಾದ ಮಾಜಿ captain legend Ricky Ponting Root ಪರ ಬ್ಯಾಟ್ ಬೀಸಿದ್ದಾರೆ. ಟೆಸ್ಟ್ನಲ್ಲಿ ಸಚಿನ್ ದಾಖಲೆಯನ್ನ ರೂಟ್ ಬ್ರೇಕ್ ಮಾಡಲಿದ್ದಾರೆ, ಆ ಸಾಮರ್ಥ್ಯ ರೂಟ್ಗೆ ಮಾತ್ರ ಇದೆ ಅಂತ ಪಾಂಟಿಂಗ್ ಭವಿಷ್ಯ ನುಡಿದಿದ್ದಾರೆ. ಸಚಿನ್ ದಾಖಲೆ ಮುರಿಯಲು ರೂಟ್ಗೆ ಬೇಕಾಗಿರೋದು ಕೇವಲ 3894 ರನ್ಗಳು ಅಷ್ಟೇ. ಹೀಗಾಗಿ 3-4 ವರ್ಷಗಳಲ್ಲಿ ರೂಟ್ ಈ ಸಾಧನೆ ಮಾಡಬಲ್ಲರು. ಆದರೆ ಇದು ಅವರು ಎಷ್ಟು ಟೆಸ್ಟ್ ಪಂದ್ಯಗಳನ್ನ ಆಡಬಲ್ಲರು ಎಂಬುದರ ಮೇಲೆ ಡಿಪೆಂಡ್ ಆಗಿದೆ. ಅವರು ಪ್ರತಿ ವರ್ಷ 10ರಿಂದ 14 ಟೆಸ್ಟ್ ಪಂದ್ಯಗಳನ್ನ ಆಡಿದ್ರೆ 800ರಿಂದ 1000 ರನ್ ಗಳಿಸಿದ್ರೆ ಗುರಿ ತಲುಪಬಹುದು. ಬಹುಶಃ 37ನೇ ವರ್ಷಕ್ಕೆ ರೂಟ್ ಈ ಸಾಧನೆ ಮಾಡಬಹುದು ಅಂತ ಪಾಂಟಿಂಗ್ ಹೇಳಿದ್ದಾರೆ. ಈ ಹಿಂದೆ ತೆಂಡೂಲ್ಕರ್ ದಾಖಲೆ ಮೇಲೆ ಅಲಿಸ್ಟರ್ ಕುಕ್ ಕಣ್ಣಿಟ್ಟಿದ್ರು. ಅಲಿಸ್ಟರ್ ಕುಕ್ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು. ಇಂಗ್ಲೆಂಡ್ನ ಕ್ಲಾಸ್ ಬ್ಯಾಟ್ಸ್ಮನ್, ಇಂಗ್ಲೆಂಡ್ ತಂಡವನ್ನ ಮುನ್ನಡೆಸಿದ ದಾಂಡಿಗ. ಓಪನಿಂಗ್ ಬಂದು ಸಿಡಿಯುತ್ತಿದ್ದ ಕುಕ್ ಟೆಸ್ಟ್ ಕ್ರಿಕೆಟ್ನಲ್ಲಿ ತನ್ನದೇ ಆದ ದಾಖಲೆಗಳನ್ನ ಮಾಡಿದ್ದರು. ಈ ಹಿಂದೆ ಇಂಗ್ಲೆಂಡ್ನ ಎಡಗೈ ಬ್ಯಾಟ್ಸ್ಮನ್ ಅಲಿಸ್ಟರ್ ಕುಕ್ ಸಚಿನ್ ದಾಖಲೆ ಬ್ರೇಕ್ ಮಾಡಲಿದ್ದಾರೆ ಎನ್ನಲಾಗ್ತಾ ಇತ್ತು. ಯಾಕಂದ್ರೆ 32ನೇ ವಯಸ್ಸಿನಲ್ಲೇ ಕುಕ್ 33 ಶತಕಗಳನ್ನ ಬಾರಿಸಿದ್ರು. ಆದರೆ 33ನೇ ವಯಸ್ಸಿನಲ್ಲೇ ಕುಕ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ಇನ್ನೊಂದೆರಡು ವರ್ಷ ಟೆಸ್ಟ್ ಕ್ರಿಕೆಟ್ನಲ್ಲಿ ಕುಕ್ ಮುಂದುವರಿತಾ ಇದ್ದಿದ್ರೆ ಕುಕ್ ಸಚಿನ್ ದಾಖಲೆಯ ಹತ್ತಿರಕ್ಕೆ ಬರ್ತಾ ಇದ್ರು. ಆದರೆ ಅದು ಕುಕ್ರಿಂದ ಸಾಧ್ಯವಾಗಲಿಲ್ಲ. ಆದರೆ ಇದೀಗ ಮತ್ತೊಬ್ಬ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಕ್ರಿಕೆಟ್ ದೇವರ ದಾಖಲೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಒಟ್ನಲ್ಲಿ ಟೆಸ್ಟ್ ಫಾರ್ಮೆಟ್ನಲ್ಲಿ ಸಚಿನ್ರ ಪ್ರಮುಖ ದಾಖಲೆಗಳು ಅಪಾಯಕ್ಕೆ ಸಿಲುಕಿರೋದಂತೂ ಸತ್ಯ. ಕೆಲ ವರ್ಷಗಳ ಹಿಂದೆ ವಿರಾಟ್ ಕೊಹ್ಲಿ ಸಚಿನ್ರ ಈ ದಾಖಲೆಗಳನ್ನ ಮುರಿಯಲಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದ್ರೀಗ ಭಾರತೀಯನ ದಾಖಲೆಗಳ ಮೇಲೆ ಆಂಗ್ಲ ಬ್ಯಾಟ್ಸ್ಮನ್ ಕಣ್ಣು ಬಿದ್ದಿದೆ. ನಿಮ್ ಪ್ರಕಾರ ಕ್ರಿಕೆಟ್ ದೇವರ ದಾಖಲೆಯನ್ನ ರೂಟ್ ಮುರಿಯಬಹುದಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.